Hanumantha ಅಶ್ವಿನಿ ಮೇಡಮ್ ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಸಹ ಪಡ್ಕೊಂಡಿದ್ದಾರೆ. ಯಾಕೆಂದ್ರೆ ತುಂಬಾನೇ ಮಹತ್ವವಾದಂಥ ಕೆಲಸ ಮಾಡಬೇಕು. ಯಾಕೆಂದ್ರೆ ಆಶೀರ್ವಾದ ಪಡ್ಕೊಳ್ಳುವಂಥದ್ದು ಹನುಮಂತನ ಕರ್ತವ್ಯ. ಇನ್ನಷ್ಟು ಬೆಳಿಬೇಕಿದೆ. ಮತ್ತೆ ದೊಡ್ಡ ದೊಡ್ಡವರ ಒಂದು ಗಣ್ಯಾತಿ ವ್ಯಕ್ತಿಗಳ ಆಶೀರ್ವಾದ ತುಂಬಾನೇ ಮುಖ್ಯವಾಗಿರುತ್ತೆ. ಅಶ್ವಿನಿ ಮೇಡಮ್ ಕೂಡ ಅದೇ ರೀತಿ ತುಂಬಾನೇ ಮುಖ್ಯ. Appu ಅವರ ಬದಲಾಗಿ ಅಶ್ವಿನಿ ಮೇಡಮ್ ಒಂದು ಸ್ಥಾನದಲ್ಲಿ ನಿಂತು ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ದಾನ ಧರ್ಮ ಆಗಿರ್ಬೋದು, ಅನಾಥಾಶ್ರಮ, ವೃದ್ಧಾಶ್ರಮ, ಸೊ ಈ ರೀತಿ ಹೆಲ್ಪಿಂಗ್ ನೇಚರ್ ಅನ್ನು ಕೂಡ ಇಟ್ಕೊಂಡಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಸೊ ಹೀಗಾಗಿ Appu ಅವರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಹಾಡುಗಳು ಅಂದ್ರೆ ತುಂಬಾನೇ ಇಷ್ಟ. ಹನುಮಂತನ ಹಾಡುಗಳನ್ನ ಆಗ್ಲೇ ಅವ್ರು ಕೇಳಿದ್ರು ಸರಿಗಮಪ ಎಂಟ್ರಿ ಕೊಟ್ಟಂತ ಟೈಮ್ನಲ್ಲಿ ಐದು ವರ್ಷದ ಹಿಂದೆ. ಸೊ ಹೀಗಾಗಿ ಅಶ್ವಿನಿ ಮೇಡಮ್ಗೂ ಕೂಡ ಇಷ್ಟ ಹನುಮಂತನ ಹಾಡುಗಳೆಲ್ಲವೂ ಕೂಡ. Appu ಅವರ ಒಂದು ದೊಡ್ಡ ಅಭಿಮಾನಿ Hanumantha ಕೂಡ. ಸೊ ಹೀಗಾಗಿ ಗೆದ್ದ ಮೇಲೆ ಅಶ್ವಿನಿ ಮೇಡಮ್ ಮೀಟ್ ಆಗಿದ್ದಾರೆ, ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾರೆ. ಅಶ್ವಿನಿ ಮೇಡಮ್ಗೂ ಕೂಡ ಬಹಳಷ್ಟು ಖುಷಿ ಇದೆ. ವಿಚಾರಿಸಿ ಬೆಸ್ಟ್ ಮೆಚ್ಚುಗೆಯ ಮಾತನ್ನು ಕೂಡ ತಿಳಿಸಿದ್ದಾರೆ ಅಂತ ಹೇಳ್ಬೋದು. Hanumantha ನಿಮಗೂ ಕೂಡ ಇಷ್ಟನ, ಹನುಮಂತನ ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ಸೊ ಅದಕ್ಕೆ ಬೇರೆ ಬೇರೆ ಕಾರ್ಯಕ್ರಮ ಆಗಿರ್ಬೋದು, ಸ್ಟೇಜ್ ಪರ್ಫಾರ್ಮೆನ್ಸ್ಗಳು ಮತ್ತೆ ಸನ್ಮಾನಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಸಾಕಷ್ಟು ಉತ್ತರ ಕರ್ನಾಟಕ ಭಾಗದಲ್ಲಿ ಹನುಮಂತನಿಗೆ ತುಂಬಾ ಕಡೆ ಸನ್ಮಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಗೆಸ್ಟ್ ಆಗಿಯೂ ಕೂಡ ಹೋಗಿ ಬರ್ತಾರೆ. ಜೊತೆಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲೂ ಕೂಡ ಕಾಣಿಸ್ಕೊತಿದ್ದಾರೆ. ಮತ್ತೆ ಈಗ ಸಿನಿಮಾದಲ್ಲಿ ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ಕೂಡ ಹಾಡಕ್ಕೆ ಅಂದ್ರೆ ಒಂದು ಒಳ್ಳೊಳ್ಳೆ ಸಾಂಗ್ಗಳಿಗೆ ಧ್ವನಿ ನೀಡಿದ್ರೆ Hanumantha ತುಂಬಾನೇ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕ ಭಾಗದ ಸಾಂಗ್ ಅಂತೂ ತುಂಬಾನೇ ವೈರಲ್ ಆಗುತ್ತೆ, ಹನುಮಂತದಷ್ಟು ಚೆನ್ನಾಗಿರುತ್ತೆ. ಸೊ ಹೀಗಾಗಿ ಒಂದು ಉತ್ತರ ಕರ್ನಾಟಕದ ಸಾಂಗ್ ಮಾಡಿ ಫಿಲಮ್ನಲ್ಲಿ ಒಂದು ಅವಕಾಶವನ್ನು ಕೊಟ್ಟರೆ ಬಹಳಷ್ಟು ಉಪಯೋಗ ಅಂತಾನೆ ಹೇಳ್ಬೋದು.